ಸೆಲ್ಫ್ ಹೆಲ್ಪ್ ಗ್ರೂಪ್ ಬಂದಿದ್ದೆ ಒಂದು ವಿಸ್ಮಯಕರವಾದಂಥ ಸನ್ನಿವೇಶದಲ್ಲಿ. 1841ರಲ್ಲಿ ಎಮರ್ಸನ್ ಅನ್ನುವಂಥ ವ್ಯಕ್ತಿ, ಈ ಯಾರು ಈ ಎಮರ್ಸನ್ ಇದ್ದಾನೆ, ಅವರೆಲ್ಲರೂ ಕೂಡ ಓರಲ್ ಸಹಭಾಗಿತ್ವಕ್ಕೋಸ್ಕರ ಅಂತ ಹೇಳಿದ್ರೆ ಒಂದು ಬಾಯಿ ಮಾತಿನ ಸಹಭಾಗಿತ್ವ, ಓಕೆ, ಇದನ್ನ ನೀನು ಹಿಂಗ್ ಮಾಡು, ಅದನ್ನು ಹಾಗೆ ಮಾಡು ಅನ್ನುವಂಥ ಒಂದು ಪ್ರಕ್ರಿಯೆಯಲ್ಲಿ ಪರಸ್ಪರ ಹೂನಗೆಯನ್ನ ಬೀರ್ತಾ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋಣ, ಇದೊಂದು ನಂಬಿಕೆಯ ಮಾತಾಗಬೇಕು, ಈ ನಂಬಿಕೆಯ ಮಾತನ್ನ ಒಂದು ಗುಂಪಲ್ಲಿ ನಡೆಸುವಂತ ಒಂದು ಹಣಕಾಸಿನ ಚಟುವಟಿಕೆಗಳನ್ನು ಮಾಡೋಣ ಅಂತೇಳಿ 1812ರಲ್ಲಿ 1904ರವರೆಗೂ ಬದುಕಿದ್ದಂಥ ರಾಲಿಫೋಲ್ಡ್ ಎಮರ್ಸನ್ ಅಂತನ್ನೋನು ಇದನ್ನ ಮೊಟ್ಟ ಮೊದಲನೇ ಬಾರಿಗೆ ತಂದಂತವನು. ಈ ಸೆಲ್ಫ್ ಹೆಲ್ಪ್ ಗ್ರೂಪ್ ಅನ್ನುವಂಥದ್ದೇ ನಿನಗೆ ನಾನು, ನನಗೆ ನೀನು ಅನ್ನುವಂಥ ಒಂದು ತಾತ್ವಿಕ ತತ್ವದ ಅಡಿಯಲ್ಲಿ ಅಲ್ಲಿ ಯಾವುದೇ ರೀತಿಯಾಗಿಯೂ ಕೂಡ ಶೋಷಣೀಯ ಅಂಶವಿರಬಾರ್ದು, ವಿಚಾರದ ಅಂಶ ಇರಬೇಕು. ಮತ್ತು ನಿನ್ನಲ್ಲಿರುವ ಜ್ಞಾನವನ್ನು ನನಗೆ ದಾರಿ ಎರಿ, ನನ್ನಲ್ಲಿರುವ ಜ್ಞಾನವನ್ನು ನಿನಗೆ ರೀತೇನೆ, ಇವೆರಡವನ್ನ ನಾವು ಸಾಧ್ಯವಾದಷ್ಟು ಮಾರ್ಕೆಟ್ ಮಾಡಿಕೊಳ್ಳುವ ಅನ್ನುವ ಒಂದು ಕಾನ್ಸೆಪ್ಟ್, ಸೆಲ್ಫ್ ಹೆಲ್ಪ್ ಗ್ರೂಪಿನ ಕಾನ್ಸೆಪ್ಟ್, ಮೊದಲನೇ ಕಾನ್ಸೆಪ್ಟ್. ಇದಾದ ಮೇಲೆ ಏನಾಗತ್ತೆ ಅಂತ ಹೇಳಿದ್ರೆ, ಅಲೋಸಿಯಸ್ ಫ್ರಾನ್ಸಿಸ್ ಅಂತ ಅನ್ನುವಂಥ ವ್ಯಕ್ತಿ, ಅವನನ್ನ ಸೆಲ್ಫ್ ಹೆಲ್ಪ್ ಗ್ರೂಪಿನ ಫಾದರ್ ಅಂತ ಕೂಡ ಕರೀತಾರೆ. ಅವನು ಇಂಡಿಯಾದವನು, ಇಲ್ಲಿ ಬಹಳಷ್ಟು ಚಳವಳಿಗಳನ್ನ ಸೃಷ್ಟಿ ಮಾಡಿದಂಥವನು. ಅದೇ ರೀತಿಯಾಗಿ ನಾವು ಪುನರ್ ಸೆಲ್ಫ್ ಹೆಲ್ಪ್ ಗ್ರೂಪ್ ಬಗ್ಗೆ ಮಾತನಾಡ್ತಾ ಹೋಗೋದಾದ್ರೆ, ಕುಟುಂಬಶ್ರೀ ಅನ್ನುವಂಥದ್ದು 1998ರಲ್ಲಿ ಕೇರಳದಲ್ಲಿ ದೊಡ್ಡ ಚಳವಳಿ. ಅದನ್ನ ಸರ್ಕಾರವೂ ಕೈಗೆತ್ಕೊಳ್ತು. ಯಾಕೆ ಅಂತ ಹೇಳಿದ್ರೆ, ಈ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮದ ತಾತ್ವಿಕ ಅಂಶಗಳೇನು ಅಂತ ಹೇಳಿದ್ರೆ, ಪರಸ್ಪರ ಸಹಾಯ ಮಾಡುವಂಥದ್ದು, ಪರಸ್ಪರ ತಮ್ಮಲ್ಲಿರುವ ತಾಂತ್ರಿಕ ಜ್ಞಾನವನ್ನು ಅಭಿವೃದ್ಧಿಪಡಿಸುವಂಥದ್ದು, ಪರಸ್ಪರ ತಮ್ಮ ಕೃಷಿ ಹೈನುಗಾರಿಕೆಗಿರುವ ಜ್ಞಾನವನ್ನು ಅಭಿವೃದ್ಧಿಪಡಿಸೋದು. ಆ ಅಭಿವೃದ್ಧಿಪಡಿಸಬೇಕಾದ್ರೆ ಅವರೊಳಗಿನ ಹಣಕಾಸು ಏನಿದೆ ಅದನ್ನು ಜನರೇಟ್ ಮಾಡಿಕೊಂಡು ಕೂಡಿಟ್ಕೊಂಡು ಆ ಮೂಲಕವಾಗಿ ಇನ್ನೊಬ್ಬನಿಗೆ ದಾರಿ ಎರೆಯುವಂಥದ್ದು ಮತ್ತು ಅದನ್ನ ಅವನು ನಿಷ್ಠೆಯಿಂದ ಮತ್ತೆ ವರ್ಗಾಯಿಸಿ ಮತ್ತೊಬ್ಬನಿಗೆ ಸಹಾಯ ಮಾಡುವಂಥದ್ದು. ಇದು ಸೆಲ್ಫ್ ಹೆಲ್ಪ್ ಗ್ರೂಪಿನ ನಿಜವಾದ ಮೈಕ್ರೋ ಫೈನಾನ್ಸಿನ ಕಾನ್ಸೆಪ್ಟ್, ಆ ಹಣಕಾಸಿನ ಕಾನ್ಸೆಪ್ಟ್ ಇದ್ದಂಥದ್ದು. ಪ್ರತಿಯೊಬ್ಬರು ಅಂತ ಅಂದ್ರೆ ಸರ್ವೋದಯದ ಆಸ್ಪೆಕ್ಟ್ ಅಲ್ಲಿ, ಅಂದ್ರೆ ಸರ್ವರು ಉದಯ ಆಗಬೇಕು ಗ್ರಾಮೀಣ ಮಟ್ಟದಲ್ಲಿ, ಒಬ್ಬನೇ ಉದಯ ಆಗುವಂಥದ್ದಲ್ಲ, ಪ್ರತಿಯೊಬ್ಬರು ಉದಯ ಆಗಬೇಕು. ಅವರು ಆರ್ಥಿಕವಾಗಿ ಉದಯ ಆಗಬೇಕು, ಜ್ಞಾನಾತ್ಮಕವಾಗಿ ಉದಯವಾಗಬೇಕು, ಶಿಕ್ಷಣದಿಂದ ಉದಯವಾಗಬೇಕು, ತಾಂತ್ರಿಕತೆಯಿಂದ ಉದಯ ಆಗಬೇಕು ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆಯಲ್ಲ. ಮತ್ತು ಅಲ್ಲಿ ಲೋಕಲಲ್ಲಿ ಮೆಡಿಸಿನ್ ಮಾಡುವಂಥವನು, ಅಂತಂದ್ರೆ ಕೈ ಮುರಿದವನಿಗೆ ಕೈ ಕಟ್ಕೊಳ್ಳೋದು, ಉಳುಕು ತೆಗೆಯುವಂಥವನು, ಈ ಜ್ಞಾನಗಳು ಅಭಿವೃದ್ಧಿ ಹೊಂದಬೇಕು ಅನ್ನುವಂಥದ್ದು ಸೆಲ್ಫ್ ಹೆಲ್ಪ್ ಗ್ರೂಪಿನ ಅತಿ ದೊಡ್ಡ ಆಶಯಗಳಲ್ಲಿ ಒಂದು. ಹಾಗಾಗಿ ಕುಟುಂಬಶ್ರೀ ಕಾರ್ಯಕ್ರಮವನ್ನು 1900 98ರಿಂದಲೂ ಕೂಡ ಕೇರಳದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಹರಡ್ಕೋತಾ ಬಂತು. ಅದೇ ನಿಮ್ಗೆ ಹೇಳಿದ್ನಲ್ಲ, ಇವರು ಯಾರಪ್ಪ, ನಮ್ಮ ಅಲೋಸಿಯಸ್ ಫರ್ನಾಂಡಿಸ್ ಅಂತ ಅನ್ನುವ ವ್ಯಕ್ತಿ ಮೆರಡದಲ್ಲಿ ಇದ್ದಂಥವ್ರು, ಅವರು ಸ್ವಯಂ ಸೇವಾ ಸಂಸ್ಥೆಯಲ್ಲಿ ಇದ್ದಂಥವ್ರು. ಅವರು ಕೂಡ ಈ ಅಂಶವನ್ನು ಇಟ್ಕೊಂಡು ಅವನ್ನ ಫಾದರ್ ಅನ್ನೋ ಲೆವೆಲಿಗೆ ಕರ್ಕೊಬಿಟ್ರು. ಆ ನಿಟ್ಟಿನ ಪ್ರಯತ್ನಗಳು ಭಾರಿ ಸ್ಟ್ರಾಂಗ್ ಆಗಾಯಿತು. ಅದಾದ ನಂತರ ಬಾಂಗ್ಲಾದೇಶದ ನಮ್ಮ ಡಾಕ್ಟರ್ ಮೊಹಮ್ಮದ್ ಯೂಸುಫ್ ಇದ್ದಾರಲ್ಲ, ಅವರು ಅಮೆರಿಕದಲ್ಲಿ ಓದಿದಂಥವ್ರು. ಅವರು ಈ ಜ್ಞಾನವನ್ನು ಎತ್ಕೊಂಡು ನೊಬೆಲ್ ಅವಾರ್ಡ್ ಅನ್ನ ಪಡೆದಂಥವ್ರು. ಆ ನೊಬೆಲ್ ಅವಾರ್ಡ್ ಯಾವ ರೀತಿಯಾಗಿ ಪಡೀತಾರೆ ಅಂತ ಹೇಳಿದ್ರೆ, ಸೆಲ್ಫ್ ಹೆಲ್ಪ್ ಗ್ರೂಪ್ ಅಲ್ಲಿಯ ಬಳೆ ಮಾಡುವಂಥವ್ರು, ಕುಸುರಿ ಕೆಲಸ ಮಾಡುವಂಥವ್ರು, ಅವರುಗಳಿಗೆ ಹಣವನ್ನು ಕೊಟ್ಟು ಆರ್ಥಿಕ ಅಭಿವೃದ್ಧಿಯನ್ನ ಯಾವ ರೀತಿಯಾಗಿ ಡೆವಲಪ್ ಮಾಡ್ಬೋದು ಅನ್ನುವಂಥ ಅತಿ ದೊಡ್ಡ ಎಕನಾಮಿಸ್ಟ್ ಇವನು. ಹಾಗಾಗಿ ಅವರಿಗೆ ನೊಬೆಲ್ ಅವಾರ್ಡ್ ಕೂಡ ಹೌದಲ್ವಾ, ಇದೊಂದು ಒಳ್ಳೆಯ ಕಾನ್ಸೆಪ್ಟ್ ಅನ್ನುವ ನಿಟ್ಟಿನಲ್ಲಿ ನೊಬೆಲ್ ಅವಾರ್ಡ್ ಅನ್ನು ಕೊಟ್ಟದ್ದಿದೆ. ಅವರೊಳಗಿನ ಟೀಕೆಗಳದೇನಾದ್ರು ಇರಲಿ ಬಿಡಿ, ಆ ಕಡೆ ಬಹಳಷ್ಟು ಅಂಶಗಳಿದೆ. ಇದೊಂದು ತಾತ್ವಿಕವಾದಂಥದ್ದು, ವಿಚಾರಯುಕ್ತವಾದಂಥದ್ದು. ಇಲ್ಲಿ ಶೋಷಣೆ ಇರಬಾರದು ಅನ್ನುವ ಲೆಕ್ಕಾಚಾರದಲ್ಲಿ ನಡೆದಂತ ಒಂದು ಪ್ರಕ್ರಿಯೆ. ಎಲ್ಲಿಯೂ ಶೋಷಣೆ ಆಗಬಾರದು, ನಮ್ಮ ನಮ್ಮೊಳಗಡೆ ಶೋಷಣೆ ಆಗಬಾರದು, ಗ್ರಾಮ ಮಟ್ಟದಲ್ಲಿ ಶೋಷಣೆ ಆಗಬಾರದು, ಪರಸ್ಪರ ಸಹಾಯದಲ್ಲಿ ಶೋಷಣೆ ಆಗಬಾರದು, ಬೇರೆಯವರು ಬಂದು ಶೋಷಣೆ ಮಾಡಬಾರ್ದು, ಬೇರೆ ಬ್ಯಾಂಕ್ಗಳು ಬಂದು ಶೋಷಣೆ ಮಾಡಬಾರ್ದು, ಮತ್ತೊಬ್ರು ಬಂದು ಇದನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಅವ್ರ ಲಾಭ ಮಾಡ್ಕೋಬಾರ್ದು ಅನ್ನುವಂಥ ನಿಟ್ಟಿನ ಒಂದು ಪ್ರಯತ್ನದಲ್ಲಿ ಸೆಲ್ಫ್ ಹೆಲ್ಪ್ ಗ್ರೂಪ್ ಸೃಷ್ಟಿಯಾದದ್ದು ಸರ್. ಆದರೆ ಇತ್ತೀಚಿನ ದಿನಗಳಲ್ಲಿ ಸೆಲ್ಫ್ ಹೆಲ್ಪ್ ಗ್ರೂಪಿನ ಸಕ್ಸಸ್ ಅನ್ನ ಒಡೆದಾಕಿ ಅದನ್ನ ಮೈಕ್ರೋ ಫೈನಾನ್ಸ್ ಮಾಡಿ, ಆ ಮೈಕ್ರೋ ಫೈನಾನ್ಸ್ನಲ್ಲಿ ಹಣವನ್ನ ಚಲನೆಗೆ ತಂದು, ಅಲ್ಲಿ ಗ್ರಾಮೀಣ ಮಟ್ಟದಲ್ಲಿ, ಬೃಹತ್ ಮಟ್ಟದಲ್ಲಿ ಚಲನೆ ತಂದು, ಇಂದು ಪ್ರತಿ ಮನೆಯು ಹಗ್ಗದ ಕುಣಿಕೆಯೊಟ್ಟಿಗೆ ನೇತಾಡ್ತಿದೆ ಸರ್. ಪ್ರತಿ ಕುಟುಂಬವೂ ಕೂಡ ಹಗ್ಗದ ಕುಣಿಕೆಯೊಟ್ಟಿಗೆ ನೇತಾಡ್ತಿದೆ.
Micro finance self help group ಹೆಸರನ್ನ ಬಳಸ್ಕೊಂಡು ಯಾವ ರೀತಿ ದುರುಪಯೋಗ ಅಥವಾ ಶೋಷಣೆಗಳಾಗ್ತಾ ಇದ್ದಾವೆ?
ಮುಖ್ಯವಾಗಿ ನಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪಿನ ಆಶಯಗಳಾಗಿದ್ದಂಥದ್ದು ಪ್ರತಿಯೊಬ್ಬರು ಸರ್ವೋದಯದ ಆಸ್ಪೆಕ್ಟ್. ಅಂದರೆ ಪ್ರತಿಯೊಬ್ಬರು ಬೆಳವಣಿಗೆ ಹೊಂದಬೇಕು, ಪ್ರತಿಯೊಬ್ಬರ ಜ್ಞಾನವನ್ನು ಗೌರವಿಸಬೇಕು, ಪ್ರತಿಯೊಬ್ಬರು ಕೂಡ ಗ್ರಾಮೀಣ ಮಟ್ಟದಲ್ಲಿ ಉಳಿದುಕೊಳ್ಬೇಕು, ಪ್ರತಿಯೊಬ್ಬರು ಗ್ರಾಮೀಣ ಮಟ್ಟದಲ್ಲಿ ಉಳ್ಕೊಂಡು ಹೈನುಗಾರಿಕೆನೋ ಫಿಶರೀಸನೋ ಅವರಲ್ಲಿರುವ ಜ್ಞಾನವನ್ನು ಮಾರುಕಟ್ಟೆ ಮಾಡಿಕೊಳ್ಳುವಂಥದ್ದು ಮತ್ತು ಬೇರೆ ರೀತಿಯಾದಂಥ ಒಂದು ಪ್ರಯತ್ನವನ್ನು, ಜ್ಞಾನವನ್ನು ಆ ಗುಂಪಿಗೆ ಹಾಕಿ ಆ ಜ್ಞಾನದ ಆಧಾರದ ಮೇಲೆ ಹಣವನ್ನು ಪಡೆದು ಅದರ ಅಭಿವೃದ್ಧಿಗೆ ಪೂರಕವಾಗಿ ಸ್ಪಂದಿಸಬೇಕಿತ್ತು. ಸರಳವಾಗಿ ಹೇಳೋದಾದ್ರೆ, ನಾನು ಚೆನ್ನಾಗಿ ನೈಸರ್ಗಿಕವಾಗಿ ಮೆಣಸಿನಕಾಯಿ ಬೆಳೀತೇನೆ, ಆ ಬೆಳೆಯುವ ಬಿತ್ತನೆಗೆ ನಾನು ಹೋಗಿ ಇನ್ನೆಲ್ಲೋ ಹೋಗಿ ಬಿತ್ತನೆ ಬೀಜ ತರಬೇಕು ಅಂತ ಅಂದಾಗ ಆತನಿಗೆ ಆ ದುಡ್ಡು ಇಲ್ಲದೆ ಇದ್ದಾಗ ಆ ಬಿತ್ತನೆ ಬೀಜಕ್ಕೆ ಮತ್ತು ಅದ್ಯಾವುದೋ ದೂರದ ಊರಿಂದ ಬಿತ್ತನೆ ತರಲಿಕ್ಕೆ ಮತ್ತು ಒಳ್ಳೆಯ ಹಸುಗಳನ್ನ ತಂದು ಹಾಲು ಕರೆದು ಮಾರಾಟ ಮಾಡಲಿಕ್ಕೆ ಈ ಎಲ್ಲ ಕಾನ್ಸೆಪ್ಟ್ಗೆ ದುಡ್ಡನ್ನ ಒದಗಿಸಿಕೊಡುವ ಒಂದು ಪ್ರಕ್ರಿಯೆ ಇತ್ತು ಸರ್. ಅಂತ ಹೇಳಿದ್ರೆ ನೀನು ಬೆಳಿ ನಾನು ಬೆಳಿತೀನಿ ಅನ್ನುವಂಥದ್ದು ಒಂದು ಕಾನ್ಸೆಪ್ಟ್. ಆದ್ರೆ ಯಾಕೆ ಈಗ ನೇಣಗಂಬವಾಗಿವೆ ಈ ಸೆಲ್ಫ್ ಹೆಲ್ಪ್ ಗ್ರೂಪ್ ಅಂತ ಹೇಳಿದ್ರೆ, ಈ ಮೈಕ್ರೋ ಫೈನಾನ್ಸ್ not only ಒಂದು ಸಣ್ಣ ಸಣ್ಣ ಸಂಸ್ಥೆಗಳು ಅಂತ ಅಲ್ಲ, ಸಣ್ಣ ಸಣ್ಣ ಸಂಸ್ಥೆಗಳ ಆದಿಯಾಗಿ ಬೃಹತ್ ಸಂಸ್ಥೆಗಳು ಕೂಡ ಈ ಸಣ್ಣ ಫೈನಾನ್ಸ್ ಅಲ್ಲಿ ಅತ್ಯಂತ ಲಾಭವನ್ನ ಕಾಣಲಿಕ್ಕೆ ಇಷ್ಟಪಡತೊಡಗಿದ್ವು. ಅಷ್ಟು ಫೈನಾನ್ಸ್ ಕಂಪನಿಗಳು ಹಳ್ಳಿಗಾಡನ್ನ ಒಳಗೆ ಟಚ್ ಮಾಡಿಬಿಟ್ಟಿವೆ. ಏನಾಗಿದೆ, ಯಾರು ಪರಸ್ಪರ ಸಹಕಾರ ಮಾಡಬೇಕಿತ್ತೋ ಅವರು ಏನ್ ಮಾಡ್ತಿದ್ದಾರೆ, ದುಡ್ಡನ್ನ ಅವರ ಮೂಲಕವಾಗಿ ಡಂಪ್ ಮಾಡ್ತಾರೆ. ಈಗ ನೋಡಿ, ಸಿಂಪಲ್ ಆಗಿ ನಾನು ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಒಂದು ಮನೆಯಲ್ಲಿ 10 ಜನ ಹೆಂಗೆಳೆಯರಿದ್ದಾರೆ ಅಂತ ಹೇಳಿದ್ರೆ, ಇನ್ನೊಂದು 5 ಜನನ ಬೇರೆ ಕಡೆ ತಂದು 15 ಜನರದ್ದು ಒಂದು ಸೆಲ್ಫ್ ಹೆಲ್ಪ್ ಗ್ರೂಪ್ ಮಾಡ್ತಾರೆ. 10 ಜನರೂ ಕೂಡ ಅದಕ್ಕೊಂದು ಮೇಲುಸ್ತುವಾರಿ ವ್ಯಕ್ತಿ ಇದ್ರೂ ಕೂಡ ಅವನ ಒಳ ಕೈಯಿನ ವ್ಯವಹಾರದಿಂದಾಗಿ ಈ 10 ಜನನೂ ಕೂಡ 2-2 ಲಕ್ಷ ಸಾಲವನ್ನು ತಗೊಳ್ತಾರೆ ಅನ್ಕೊಳ್ಳಿ. ಒಂದೇ ಮನೆಯವರು 10 ಲಕ್ಷ ಸಾಲ ತಗೊಂಡ್ರು, 10 ಜನಕ್ಕೆ 20 ಲಕ್ಷ ಸಾಲ ಆಯ್ತು. 20 ಲಕ್ಷಕ್ಕೆ ನೀವು ವಾರಕಂತುಗಳನ್ನ ಕಟ್ಟಬೇಕಾಗುತ್ತೆ. ವಾರಕಂತುಗಳನ್ನ ಕಟ್ಟೋಕ್ ಶುರು ಮಾಡಿದ ಕೂಡಲೇ ಅದಕ್ಕಿಷ್ಟು ಅಂತ ಮೈಕ್ರೋ ಫೈನಾನ್ಸ್ ಅವರು ಪರ್ಸೆಂಟೇಜ್ ಬಡ್ಡಿಯನ್ನು ಹಾಕ್ತಾರೆ. 14ರಿಂದ 23% ವರೆಗೂ ಬಡ್ಡಿ ಹಾಕ್ತಾ ಇದ್ದಾರೆ. ಇದು ಏನಾಗ್ತದೆ, ಎಲ್ಲರ ತಲೆಯೊಳಗೆ ನಮಗೆ ಉಳಿದಿರುವ ಮಾಹಿತಿ ಏನು ಅಂದ್ರೆ, ನಾವು ಪರಸ್ಪರ ಸಂವಹನದ ಮೂಲಕವಾಗಿ ನಂಬಿಕೆಯ ಆಧಾರದ ಮೇಲೆ ವ್ಯಾಪಾರ ವಹಿವಾಟುಗಳು, ಹೈನುಗಾರಿಕೆಗಳು, ವಿಚಾರಗಳು ತರ್ಕದಿಂದ ಚರ್ಚಿಸಲ್ಪಟ್ಟೆ ನಂತರ ರೆಜುಲೇಷನ್ ಪಾಸ್ ಮಾಡಿ ಹಣವನ್ನು ಪಡೆಯುತ್ತಿದ್ದೇವೆ ಅಂತ. ಇಲ್ಲೇ ನಮಗೆ ಕನ್ನಿಂಗ್ ಅಂತ ಹೇಳ್ತೇವೆ. ಪ್ರತಿಯೊಂದು ವ್ಯಾಪಾರವು ದ್ರೋಹ ಚಿಂತನೆಯಿಂದ ಕೂಡಿರ್ತದೆ. ಸಂಸ್ಕೃತದಲ್ಲಿ ವ್ಯಾಪಾರಂ ದ್ರೋಹ ಚಿಂತನಂ ಅನ್ನುವಂತಹ ಒಂದು ಗಾದೆ ಇದೆ. ಚಾಣಕ್ಯನು ಕೂಡ ಪ್ರತಿಯೊಂದರಲ್ಲಿಯೂ ಕೂಡ ಮೌಲ್ಯಯುತವಾದದ್ದು ಮತ್ತೆ ಸಂಗ್ರಹಿಸಬೇಕಾಗತ್ತೆ ಅನ್ನುವ ನಿಟ್ಟಿನಲ್ಲಿಯೇ ಈ ಮೈಕ್ರೋ ಫೈನಾನ್ಸ್ ಹೊರಟಿರೋದಿದೆಯಲ್ಲ, ಅದು ಭಾರಿ ದುರಂತದ ಲಕ್ಷಣವನ್ನ ಹಳ್ಳಿಗಳ ಹೆಬ್ಬಾಲೆಗಳಿಗೆ ತಂದಿದೆ. ಇವರ ಆರ್ಥಿಕ ಅಭಿವೃದ್ಧಿಗಿಂತಲೂ ಹೆಚ್ಚಾಗಿ ಮನೆಮನೆಯು ಕೂಡ ಹಣ ಕಟ್ಟಲೇಬೇಕಾದ ಅನಿವಾರ್ಯತೆಗೆ ಸಿಕ್ಕಾಕೊಂಡಿದೆ. ಮನೆ ಮನೆಯವರು ಕೂಡ ಏನಾಗ್ತಿದ್ದಾರೆ ಅಂದ್ರೆ, ಎಲ್ಲರ ಮನೆ ಬಗ್ಗೆ ನಾನು ಹೇಳಲ್ಲ, ರೌಡಿಸಮ್ ಸ್ಟಾರ್ಟ್ ಆಗೋಗಿದೆ. ನೀನು ಬಡ್ಡಿ ಕಟ್ಟಲಿಲ್ಲ ಅಂದ್ರೆ ನಿನ್ನ ಮನೆ ಮುಂದೆ ಧರ್ನಾ ಮಾಡೋದು, ನಿನ್ನ ಮನೆ ಮುಂದೆ ಕ್ಯಾಮ್ರಾ ಆಡೋದು, ಮತ್ತೆ ಆಕೆಗೆ ಆರೋಗ್ಯ ತಪ್ಪಿದ್ರು ಉಸುಲಿಗೋಸ್ಕರ ಅಪಾಪಿಸೋದು, ಮತ್ತೆ ಅಮಾನ್ಯವಾಗಿ ಬೈಗಳದ್ದು ಮಾಡೋದು. ಇದರಿಂದಾಗಿ ಗ್ರಾಮೀಣ ಮಟ್ಟದಲ್ಲಿ ಸಂತೃಪ್ತಿಯಾಗಿ ಜೀವನ ಮಾಡುತ್ತಿದ್ದ ನಮ್ಮ ಹಳ್ಳಿಗಾಡಿನ ಜನ, ನಾನು ಒಬ್ಬ ಹಳ್ಳಿಗಾಡಿನವನೇ, ಅದರಲ್ಲೂ ಇಂಟೀರಿಯರ್ ಬದುಕುವಂಥವನು, ಓಡಿ ಹೋಗಿ ಕಂತು ಕಟ್ಟಲಿಕ್ಕೆ ನಗರವಾಸಿಗಳಾಗ್ತಿದ್ದಾರೆ. ಎಲ್ಲೋ ಉಸ್ಕೊಂಡು ಜೀವನ ಸಿಗ್ತಿದ್ದಾರೆ, ಮತ್ತೆ ಯಾರ್ದೋ ಹೆಸರಲ್ಲಿ ಹೋಗಿ ವಾಪಸ್ ಕಟ್ಟುವ ಪರಿಸ್ಥಿತಿ ನಿರ್ಮಾಣ ಆಗಿದ್ದಾರೆ. ಇಲ್ಲೂ ಕೂಡ ಉದ್ಯೋಗದ ಮಾಪನಗಳು ಅಷ್ಟು ಸಮರ್ಪಕವಾಗಿಲ್ಲದೆ ಇರೋದ್ರಿಂದ ಎಷ್ಟೋ ಜನ ತಮ್ಮ ಪೂರ್ವಿಕರು ಗಳಿಸಿದ ಆಸ್ತಿಯನ್ನು ಕೂಡ ಮಾರಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಯಾಕೆ ಅಂತ ಹೇಳಿದ್ರೆ, ಇವರು ವಿಧಿಸುತ್ತಿರುವ ಬಡ್ಡಿ ಯಾವ ಲೇವಿದಯಾರನೂ ವಿಧಿಸಲಾಗದಿರುವ ಬಡ್ಡಿ ಅನ್ನ ವಿಧಿಸ್ತಾ ಇದ್ದಾರೆ. ಹೀಗಾಗಿ ಪ್ರತಿ ಹಳ್ಳಿಯಲ್ಲಿ ಯಾರ್ಯಾರು ಮೈಕ್ರೋ ಫೈನಾನ್ಸಿಂದ ಹಣವನ್ನು ಪಡೀತಾ ಇದ್ದಾರೆ, ಅವರ ತಲೆಯಲ್ಲಿ ಏನಿರುತ್ತೆ ಅಂತಂದ್ರೆ, ಈ ಕ್ಷಣಕ್ಕೆ ಹಣ ಬೇಕಾಗಿದೆ, ಈ ಕ್ಷಣಕ್ಕೆ ಮತ್ತ್ಯಾರು ಕೊಡ್ತಾರೆ, ಕೊಡೋರೇ ಇವರು, ಆ ಕಾರಣದಿಂದ ನಾನೀಗ ಪಡೆದು ಬಿಡ್ತೇನೆ ಅನ್ನುವಂಥ ಒಂದು ಅಂಶ ಇರುತ್ತೆ. ಆದರೆ ಈ ಅಂಶವೇ ನಮ್ಮ ಕುತ್ತಿಗೆಗೆ ಹಗ್ಗವಾಗಿ ಪರಿಣಮಿಸ್ತಾ ಇದೆ. ಅದನ್ನು ನಾವು ಗಮನಿಸಬೇಕು. ಎಲ್ಲೋ ಬೆರಳೆಣಿಕೆಯ ಸಕ್ಸಸ್ ಅನ್ನ ನಾವು ತೋರಿಸ್ಲಿಕ್ಕೆ ಬರೋದಿಲ್ಲ. ಸಾಮೂಹಿಕವಾಗಿ ಫೇಲ್ಯೂರ್ ಆಗಿರೋದನ್ನ ನಾವು ತೋರಿಸ್ಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ, 14ರಿಂದ 23% ಹಣವನ್ನು ಕಟ್ಟಲಿಕ್ಕೆ ಅಸಾಧ್ಯ. ಪ್ರತಿಯೊಬ್ಬ ಹಳ್ಳಿಗನು ಈಗ 20,000ದಿಂದ 25,000ದವರೆಗೂ, 30ರಿಂದ 35,000ದವರೆಗೂ ದುಡ್ಡು ಕಟ್ಟುವ ಅನಿವಾರ್ಯತೆಗೆ ತಗಲಾಕೊಂಡಿದ್ದಾನೆ. ಇದರಿಂದಾಗಿ ಅಪಾಪಿಸುವಾಗ ಹೋಗಿದೆ ಹಣಕ್ಕೆ. ಹಾಗಾಗಿ ಪ್ರತಿ ಹಳ್ಳಿಯೂ ಕೂಡ ತನ್ನ ನಿಜವಾದ ಮಮಕಾರವನ್ನು, ಅಂತಃಕರಣವನ್ನು ಮರ್ತಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ದುಡ್ಡಿನ ಗ್ರೀಡ್ಗೆ ಬಿದ್ದಿವೆ. ಆದರೆ ಹಿಂಸೆ ಈ ಗ್ರಾಮೀಣ ಮಟ್ಟದಲ್ಲಿ ಯಾವುದೋ ಸರಳ ಜೀವನವನ್ನು ಮಾಡಿಕೊಂಡು ಹೇಗೋ ಜೀವನ ಮಾಡ್ತಿದ್ದವರಿಗೆ TV ತಗೊಳ್ಳಿಕ್ಕೂ ಲೋನ್, ಮೊಬೈಲ್ ತಗೊಳ್ಳಿಕ್ಕೂ ಲೋನ್, ಮೈಕ್ರೋ ಫೈನಾನ್ಸಿನ ಲಕ್ಷಣ ಕಿವಿಗೆ ಹಾಕೊಳ್ಳುವ ಇಯರ್ಫೋನಿಗೂ ದುಡ್ಡು ಕಂತು ಮಾಡುವ ಸ್ಥಿತಿಗೆ ಜನ ತಲುಪುವ ಸ್ಥಿತಿ ಆಗೋಗಿದೆ. ಇದರಿಂದಾಗಿ ಕಂತು ಕಟ್ಟಲಾಗದೇ ಇರುವಂಥ ಯೂತ್ಸು, ಕಂತು ಕಟ್ಟಲಾಗದೇ ಇರುವಂಥ ಮಾನ ಮರ್ಯಾದೆಗೆ ಅಂಜುವ ಜನರು ಊರು ಬಿಟ್ಟು ಓಡುವ ಸ್ಥಿತಿ ತಲುಪಿದ್ದಾರೆ.